ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಸಜ್ಜಿ ರೊಟ್ಟಿ ಜೋಡಿ ಮಾಡುವಂತಹ ಮತ್ತೊಂದು ಉದುರು ಬ್ಯಾಳಿ ಪಲ್ಯ, ಕಡ್ಲಿ ಬ್ಯಾಳಿ ಉದುರು ಬ್ಯಾಳಿ ಪಲ್ಯ ಹೆಂಗೆ ಮಾಡೋದಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ್ದು ನೋಟಿಫಿಕೇಷನ್ ಬರ್ತೈತಿ, ನೀವು ಯಾವುದೇ ಅಡೆತಡೆ ಇಲ್ದೇ ನೋಡ್ಕೋಬೋದು. ನಾನಿಲ್ಲೇ ಒಂದು ತಾಸು ಕಡ್ಲಿ ಬ್ಯಾಳಿ ನೆನೆ ಇಟ್ಟು ಒಂದು 2 ಸೀಟಿ ಇದನ್ನು ಕುದಿಸ್ಕೊಂಡು ಎಲ್ಲ ನೀರು ತೆಗೆದು ಬಸದಿಟ್ಕೊಂಡಿನಿ ನೋಡ್ರಿ. ಆಮೇಲೆ ನಾನಿಲ್ಲೇ ಸಣ್ಣಗೆ ಉಳ್ಳಾಗಡ್ಡಿ, ಒಂದೆರಡು ಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವನ್ನು ಕಟ್ ಮಾಡಿ ಇಟ್ಕೊಂಡಿನಿ ಸ್ನೇಹಿತರೆ. ಆಮೇಲೆ ಒಂದು ಬೋಗಣಿ ಒಳಗೆ ಎಣ್ಣೆ ಕಾಸಕ್ಕಿಟ್ಟಿನಿ. ನಾನಿಲ್ಲೇ ಬಳಸಿರುವಂತಹ ಎಣ್ಣೆ ನೋಡ್ರಿ, ಶೇಂಗಾ ಎಣ್ಣೆ ಬಳಸ್ತೀವಿ ನಾವು. ಆಮೇಲೆ ಸಮ್ ಟೈಮ್ ಕುಶ್ಬಿ ಎಣ್ಣೆ ಬಳಸ್ತೀವಿ, ಸಮ್ ಟೈಮ್ ಸೂರ್ಯಪಾನ ಎಣ್ಣೆ ಬಳಸ್ತೀವಿ. ಅವಾಗವಾಗ ಎಣ್ಣೆನ ಚೇಂಜ್ ಮಾಡ್ಕೋತಾನೆ ಇರ್ತೀವಿ. ಎಣ್ಣೆ ಕಾದ ಆದಮೇಲೆ ಅದ್ರೊಳಗೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡಿವಿ. ಅವು ಎಲ್ಲ ಚಟಪಟ ಅಂದಮೇಲೆ ಕಟ್ ಮಾಡಿಟ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿನೂ ಎಣ್ಣೆ ಒಳಗನ ತಾಳಸ್ಬೇಕಂತೇಳಿ ಕೊತ್ತಂಬರಿನೂ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿವಿ. ಅದಾದಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆದಷ್ಟು ಅರಿಶಿಣ ಪುಡಿ ಹಾಕ್ಕೊಂಡಿವಿ. ಆಮೇಲೆ ಒಂದು ಚಮಚದಷ್ಟು ಖಾರದ ಪುಡಿ ಅಥವಾ ಮಸಾಲೆ ಖಾರ ಎರಡೂ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿವಿ. ಉಪ್ಪು ಆ್ಯಡ್ ಮಾಡಿದ ಮೇಲೆ ಇದನ್ನೆಲ್ಲ ನೀವು ಚಂದಾಗೆ ತಾಳಸ್ಕೋಬೇಕಾಗ್ತೈತಿ. ಎಣ್ಣೆ ಒಳಗೆ ಚಂದಾಗೆ ಇದನ್ನೆಲ್ಲನೂ ಫ್ರೈ ಮಾಡ್ಕೋರಿ. ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಏನು ಹಾಕೊಂಡಿನಿ ಅಂದ್ರೆ ಬೆಲ್ಲ ಹಾಕೊಂಡಿನಿ ಸ್ನೇಹಿತರೆ. ನೀವು ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಈ ಪಲ್ಯಕ್ಕೆ ಹುಳಿ ಬೆಲ್ಲ ಇದ್ರನ ರುಚಿ ಬರ್ತೈತೆ ನೋಡ್ರಿ. ಆಮೇಲೆ ನಾವೇನು ಕುದಿಸಿಟ್ಕೊಂಡಿದ್ವಲ್ಲ, ಕುದಿಸಿ ಇಟ್ಕೊಂಡಿರುವಂತಹ ಕಡ್ಲಿ ಬ್ಯಾಳಿನೂ ಇದ್ರೊಳಗೆ ಹಾಕಿ ನೀವು ಎಣ್ಣೆ ಒಳಗನ ಚಂದಾಗೆ ಇದನ್ನು ಫ್ರೈ ಮಾಡ್ಕೋಬೇಕಾಗ್ತೈತಿ. ಒಂದು 5 ನಿಮಿಷ ಇದನ್ನು ನೀವು ಎಣ್ಣೆ ಒಳಗನ ಫ್ರೈ ಮಾಡಿರಿ. ಇದನ್ನು ನೀವು ಗ್ರೇವಿ ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕಿನೂ ಮಾಡ್ಕೋಬೋದು. ಬಟ್ ನಮ್ಮ ಮನ್ಯಾಗ ಎಲ್ಲರೂ ಸಜ್ಜಿ ರೊಟ್ಟಿ ಜೋಡಿ ಉದ್ರ ಪಲ್ಯನ ಇಷ್ಟಪಡ್ತಾರೆ ಅಂತೇಳಿ ನಾನು ಇದನ್ನು ಸ್ವಲ್ಪ ಡ್ರೈ ಆಗಿನ ಮಾಡಾಕತ್ತೀನಿ. ಆಮೇಲೆ ನೋಡ್ರಿ, ಇಲ್ಲಿ ನಾನು ಹುಳಿಗೆ ಅಂತೇಳಿ ಇಲ್ಲಿ ನಿಂಬೆಹಣ್ಣು ಬಳಸ್ಕೊಂಡಿನಿ. ನೀವು ಬೇಕಂತಂದ್ರೆ ಹುಣಸೆಹಣ್ಣನ್ನು ಹಾಕೋಬೋದು. ಹುಣಸೆಹಣ್ಣು ನೆನೆಸಿಡಾಕ ನೆನಪಾಗಲಿಲ್ಲ, ಅದಕ್ಕಂಥೇಳಿ ನಾನಿಲ್ಲಿ ನಿಂಬೆಹಣ್ಣು ರಸನ ಇದ್ರೊಳಗೆ ಹಾಕ್ಕೊಂಡಿನಿ. ಉಪ್ಪು, ಹುಳಿ, ಖಾರ ಎಲ್ಲ ಬರೋಬ್ಬರಿ ಹಾಕಿದ್ರಂದ್ರೆ ಈ ಉದುರು ಬ್ಯಾಳಿ ಪಲ್ಯ ಇಷ್ಟು ರುಚಿ ಆಕೈತಲ್ರಿ. ನಾನಿಲ್ಲೇ ಒಂದು ಅರ್ಧ ಬಟ್ಟಲ್ದಷ್ಟು ಮೊಸರನ್ನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಮೊಸರು ಯಾಕೆ ಹಾಕೋಬೇಕಪ್ಪ ಅಂತಂದ್ರೆ ಒಂಥರ ಕ್ರೀಮಿ ಟೆಕ್ಸ್ಚರ್ ಕೊಡ್ತೈತಿ, ಆಮೇಲೆ ಫ್ಲೇವರ್ ಬೇರೆ ಬರ್ತೈತೆ ಅಂಥೇಳಿ ನಾನಿಲ್ಲೇ ಒಂದು ಅರ್ಧ ಬಟ್ಟಲ್ದಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಂಡಿನಿ. ಇನ್ ಕೇಸ್ ನೀವು ಹುಣ್ಚಿ ರಸ ಹಾಕೊಳ್ಳೋರು ಇದ್ರಂದ್ರೆ ಮೊಸರು ಹಾಕಕ್ಕೆ ಹೋಗಬೇಡ್ರಿ. ನಾನಿಲ್ಲೇ ಮೊಸರನ್ನ ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಆ್ಯಡ್ ಮಾಡ್ಕೊಂಡು ಆದಮೇಲೆ ಒಂದು 5 ನಿಮಿಷ ಇದನ್ನು ಬಿಸಿ ಮಾಡಿದ್ರಂದ್ರೆ ನೋಡ್ರಿ, ಮ್ಯಾಲೆ ಕೊತ್ತಂಬರಿ ಹಾಕಿ ಇಟ್ರಂದ್ರೆ ಬಿಸಿ ಬಿಸಿಯಾದ ಕಡ್ಲಿ ಬ್ಯಾಳಿ ಉದುರು ಬ್ಯಾಳಿ ಪಲ್ಯ ರೆಡಿ ಆಕೈತೆ ನೋಡ್ರಿ. ನೀವು ಇದನ್ನು ಚಪಾತಿ ಜೋಡಿ ಅಥವಾ ಸಜ್ಜಿ ರೊಟ್ಟಿ ಜೋಡಿ ಅಥವಾ ಎಲ್ಲರ ಬುತ್ತಿ ಕಟ್ಕೊಂಡು ಹೊಂಟಿದ್ರಂದ್ರೆ ಬುತ್ತಿ ಜೋಡಿ ಮಾಡ್ಕೊಂಡು ಈ ರೀತಿ ಪಲ್ಯ ಮಾಡ್ಕೊಂಡು ಹೋದ್ರಂದ್ರೆ ಎಲ್ಲರೂ ಇಷ್ಟು ಇಷ್ಟಪಟ್ಟು ತಿಂತಾರಲ್ರಿ. ನಿಜವಾಗ್ಲೂ ಸ್ನೇಹಿತರೆ, ಇದು ಪಲ್ಯ ಭಾಳ ರುಚಿಯಾಗಿತ್ತು. ಸಜ್ಜಿ ರೊಟ್ಟಿ ಜೋಡಿ ಅಂತೂ ಇಷ್ಟು ರುಚಿ ಹತ್ತಾತಿತ್ತಲ್ಲ, ಇನ್ನೂ ತಿನ್ನಬೇಕಂತ ಅನ್ಸಾಕತ್ತೈತೆ ನೋಡ್ರಿ ಸ್ನೇಹಿತರೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.